ನಾ ಕೇಳ್ತೀವಿ
ಅದು ಯಾವ ತರ ಗೇಮ್ ಅದು?
ಆ ಪಾರ್ಟ್ನ ಮಾತ್ರ ಕಟ್ ಮಾಡ್ಬಿಟ್ಟು ಹಾಕೊಂಡ್ಬಿಡು.
ನೋ.
ಅದು ಹೂ ಗೇಮ್.
ನೋನಾದ್ರೂ ಅನ್ನಿ, ನೋನಾದ್ರೂ ಅನ್ನಿ, ನೋ ಅಂದ್ರೂ ಪರವಾಗಿಲ್ಲ.
ಹ್ಞೂ ಹ್ಞೂ.
ಇಲ್ಲ, ಬರೀ ನೋ ಅನ್ಬೇಕು.
ಸರಿ.
ಓಕೆನಾ?
ಅದು ಸೇಮ್ ಥಿಂಗ್. ನೀವೇನೇನೋ ಕೇಳಿದ್ರೆ ನಾನು ನೋ ಅಂತ ಹೇಳ್ಬೇಕಾ ಇವಾಗ?
ಇಲ್ಲ.
ನಿಮ್ಮ ಗರ್ಲ್ ಫ್ರೆಂಡ್ ಇದ್ದಾರಾ?
ಮದ್ವೆನೇ ಆಗಿದೆ ಮೇಡಮ್.
ಓ.
Close matter.
Ma'am, ನಿಮಗೆ ಬಾಯ್ ಫ್ರೆಂಡ್ ಇದ್ದಾರಾ?
ಇಲ್ಲ. ನೋ.
ಹ್ಞೂ ಅನ್ಬೇಕು ಮೇಡಮ್.
ನೋ ಅಂತ ಹೇಳಿದ್ರಲ್ಲ, ನೋ ನೋ ಅಂತ ಹೇಳ್ಬೇಕಂತ ಹೇಳಿದ್ರಲ್ಲ, ನೋ ನೋ.
ನೂರು ಜನ ಬಾಯ್ ಫ್ರೆಂಡ್ಸ್ ಇಲ್ಲ, ಒಬ್ಬರೇ ಇದ್ದಾರೆ.
ನೋ, ಅದು ಯಾವ ತರ ಬೇಕಾದ್ರೂ ಆಗ್ಬಿಡುತ್ತೆ. ನೂರ್ ಜನ ಇದ್ರೆ ಒಬ್ರಿಲ್ಲ ಅಂತ.
ಆ ಥರ ಆಗುತ್ತೆ.
ನೋ. ಯಾಕೆ ಸಿಕ್ಕಾಕ್ಸ್ತಾ ಇದ್ದೀರಾ? ಪ್ಲೀಸ್. ಗಣೇಶ ಹಬ್ಬಕ್ಕೆ ಬಂದಿದ್ದೀವಿ, ಸ- ಅದ್- ಅದ್ರ ಬಗ್ಗೆ ಕೇಳಿ. ಸಂಭ್ರಮ, ಮೆರವಣಿಗೆ ಎಲ್ಲ ಆಗುತ್ತೆ ಇವಾಗ.
ಇವಾಗ ಅದೇ ಮೆರವಣಿಗೆ ಆಗ್ತಿದೆ ಮತ್ತು ಲಡ್ಡು ವಿತರಣೆ ಬೇರೆ ಇದೆ.
Yes.
Like Shishir ಅವ್ರಿಗೆ ಒಂದು ಲಡ್ಡು ತಗೊಂಡು ಹೋಗ್ತೀನಿ ಅಂತ ಒಂದು ಮಾತೇನಾದ್ರು ಹೇಳ್ಬೋದಾ?
ಶಿಶಿರ್ ಅವ್ರಿಗೆ ಸ್ವೀಟ್ಸ್ ಅಂದ್ರೆ ಇಷ್ಟ ಇಲ್ಲ.
Okay.
ಅವ್ರು ಸ್ವೀಟ್ಸ್ ತಿನ್ನಲ್ಲ.
ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ.
ಬಿಗ್ ಬಾಸ್ ಅಲ್ಲಿ ಇದ್ದಾಗ, I mean obviously Bigg Boss ಅಲ್ಲಿ ಇರೋರೆಲ್ಲ ಅರ್ಥ ಮಾಡ್ಕೊಂಡಿರ್ತೀವಿ, because ನಾನು Shishira ಜಾಸ್ತಿ ಕಿಚನ್ ಅಲ್ಲಿ ಇದ್ವಿ, ಅಡ್ಗೆ ಮಾಡ್ತಾ ಇದ್ವಿ. ಸೊ ಹಾಗಾಗಿ ನಾ- ನಾನು ತಿನ್ನಲ್ಲ, ಅವ್ರು ತಿನ್ನಲ್ಲ.
ಕೇಳಲ್ಲ ಆ ಊಟ.
ಆ ಊಟ ಅಲ್ಲ.
ಮದ್ವೆ ಊಟ.
ಮೊನ್ನೆ
ಊಟ ಮಾಡಕ್ಕೋಸ್ಕರ ಮದ್ವೆ ಆಗ್ಬೇಕಾ?
ನಿಮ್ಮ
What is
ನೀವು ಮದುವೆ ನಮ್ಗೆ ಖುಷಿ.
ನೀವಾಗಿ ನೀವೇ ನೀವ್ ಯಾವಾಗ ಮದ್ವೆ ಆಗೋದು?
ಅಕ್ಕ ಆದ್ಮೇಲೆ ತಂಗಿ ಆಗೋದು.
ಅಯ್ಯೋ. ನಿಮ್ದು?
ಆ ಅಕ್ಕ ಆದ್ಮೇಲೆ
ಸರಿ ಇದ್ದೀರಾ? ಹಾ?
ಸೊ ಒಟ್ನಲ್ಲಿ ನೀವೇ.
ಒಟ್ನಲ್ಲಿ ಮದ್ವೆಗೆ ನಮ್ಮನ್ನ ಕರಿತೀರಾ, ಅಲ್ಲಿವರೆಗೂ ವೇಟ್ ಮಾಡ್ತೀವಿ.
ಎಸ್, ಡೆಫಿನೆಟ್ಲಿ ಕರಿತೀವಿ.
ಎಲ್ಲಾನು ಕರೀತಾರೆ.
ಹಾ, thank you. ಸಿಗ್ತಾ ಇಲ್ಲ ಸಮಾಧಾನ, ಹೊಟ್ಟೆ ತುಂಬಷ್ಟು ತೃಪ್ತಿ ಆಯ್ತಾ ಎಲ್ರಿಗೂ?
ಓಕೆ.